Hi friends, welcome to my channel Ninna Guri. ಸ್ನೇಹಿತರೆ, ಭಾನುವಾರ ಸೂರ್ಯ ಭಗವಂತನ ದಿನವೆಂದು ಪರಿಗಣಿಸಲಾಗುತ್ತದೆ. ಆ ದಿನ ಧರ್ಮಶಾಸ್ತ್ರ ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ತರುವ ಮತ್ತು ಉಪಯೋಗಿಸುವ ಕೆಲವು ವಸ್ತುಗಳು ನಮ್ಮ ಜೀವನದಲ್ಲಿ ಧನ, ಧಾನ್ಯ, ಆಯುಷ್ಯ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ವಾರದ ಕೆಲವು ದಿನಗಳಿಗೆ ವಿಶೇಷ ಮಹತ್ವ ನೀಡಲಾಗಿದೆ. ಅದರಲ್ಲಿ ಭಾನುವಾರವೂ ಒಂದು. ಈ ದಿನ ವಿಶೇಷವಾಗಿ ಕೆಲವು ವಸ್ತುಗಳನ್ನು ಖರೀದಿಸಿ ಮನೆಗೆ ತರುವುದರಿಂದ ಮನೆಯ ಸಂಪತ್ತು ವೃದ್ಧಿಯಾಗುತ್ತದೆ, ಹಣಕ್ಕೆ ಕೊರತೆಯಾಗುವುದಿಲ್ಲ ಎಂಬ ನಂಬಿಕೆ ಇದೆ. ವಾಸ್ತುತಜ್ಞರ ಪ್ರಕಾರ ಭಾನುವಾರದ ದಿನ ಇಲ್ಲಿ ಹೇಳಿರುವ ವಸ್ತುಗಳನ್ನು ಮನೆಗೆ ತನ್ನಿ. ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಜೊತೆಗೆ ನೀವು ಮಾಡುತ್ತಿರುವ ಉದ್ಯೋಗದಲ್ಲಿ ಪ್ರಗತಿ ಹೆಚ್ಚಾಗಿ ಹಣದ ಸುರಿಮಳೆ ಆಗುತ್ತದೆ. ಹಾಗಾದರೆ ಯಾವ ಯಾವ ವಸ್ತುಗಳು ನಿಮ್ಮ ಮನೆಗೆ ತಂದರೆ ಶುಭ ಉಂಟಾಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಸಂಚಿಕೆಯಲ್ಲಿದೆ. ತಪ್ಪದೆ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ ತಾಮ್ರದ ನಾಣ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಭಾನುವಾರದ ದಿನ ಮನೆಯ ಸಂಪತ್ತಿಗಾಗಿ ಖರೀದಿಸಬೇಕಾದ ಶ್ರೇಷ್ಠ ವಸ್ತು. ಭಾರತೀಯ ಸಂಸ್ಕೃತಿಯಲ್ಲಿ ನಾಣ್ಯಗಳಿಗೆ ವಿಶೇಷವಾದ ಸ್ಥಾನವಿದೆ. ನಾಣ್ಯ ಎಂಬುದು ಹಣದ ಪರಿಕಲ್ಪನೆಯ ಚಿಹ್ನೆ ಮಾತ್ರವಲ್ಲ, ಅದು ಶಕ್ತಿ, ಸಂಪತ್ತು, ಸಂತೋಷ ಮತ್ತು ಶ್ರದ್ಧೆಯ ಸಂಕೇತವೂ ಹೌದು. ಅದರಲ್ಲಿಯೂ ತಾಮ್ರದಿಂದ ತಯಾರಿಸಿದ ನಾಣ್ಯಗಳು ಸಾಂಪ್ರದಾಯಿಕವಾಗಿ ಬಹುಮಾನ್ಯವಾಗಿದೆ. ಪುರಾತನ ಕಾಲದಿಂದಲೂ ತಾಮ್ರವನ್ನು ಒಂದು ಶುದ್ಧ ಲೋಹವೆಂದು ಪರಿಗಣಿಸಲಾಗಿದೆ. ಇದು ಆರೋಗ್ಯವನ್ನು ಉತ್ತೇಜಿಸುವ ಶಕ್ತಿಯ ತತ್ವವಿರುವ ಮತ್ತು ಸೂರ್ಯನ ಶಕ್ತಿಯೊಂದಿಗೆ ನೇರವಾಗಿ ಸಂಬಂಧ ಹೊಂದಿರುವ ವಿಶಿಷ್ಟವಾದ ಲೋಹ. ಈ ಹಿನ್ನೆಲೆಯಲ್ಲಿ ತಾಮ್ರದ ನಾಣ್ಯವು ಭಾನುವಾರದ ದಿನ ಖರೀದಿಸಲು ಶ್ರೇಷ್ಠವಾದ ವಸ್ತು ಎನ್ನಲಾಗುತ್ತದೆ. ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ತಾಮ್ರದ ಲೋಹದ ಕುರಿತು ಅನೇಕ ಉಲ್ಲೇಖಗಳಿವೆ. ತಾಮ್ರವು ಅಗ್ನಿತತ್ವವನ್ನು ಒಳಗೊಂಡಿರುವ ಲೋಹವಾಗಿದ್ದು, ಇದು ಸೂರ್ಯನ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಭಾನುವಾರದಂದು ತಾಮ್ರದ ನಾಣ್ಯವನ್ನು ಮನೆಗೆ ತರುವ ಮೂಲಕ ಸೂರ್ಯನ ಅನುಗ್ರಹ ಪಡೆಯಬಹುದು ಎಂಬ ನಂಬಿಕೆ ಇದೆ. ಅಡುಗೆ ಪಾತ್ರೆಗಳಾಗಿ, ಪೂಜಾ ಪಾತ್ರೆಗಳಾಗಿ ಹಾಗೂ ಪುಣ್ಯ ಕಾರ್ಯಗಳಲ್ಲಿ ಬಳಸುವ ವ್ಯವಸ್ಥೆ ಹಿಂದಿನ ಯುಗಗಳಿಂದಲೂ ನಡೆದು ಬಂದಿದೆ. ಶಾಂತಿ, ಸಮೃದ್ಧಿ ಮತ್ತು ಶಕ್ತಿಯ ಶುದ್ಧ ಪ್ರವಾಹವನ್ನು ಮನೆಯಲ್ಲಿ ಹರಿಸಲು ವಾಸ್ತುಶಾಸ್ತ್ರವು ಮಾರ್ಗದರ್ಶಕವಾದ ಶಕ್ತಿಯಾಗಿದೆ. ಇದರಲ್ಲಿ ತಾಮ್ರದ ನಾಣ್ಯವನ್ನು ಪೂಜಾ ಕೋಣೆಯ ಪಶ್ಚಿಮ ದಿಕ್ಕಿನಲ್ಲಿ ಅಥವಾ ದೇವರ ಮುಂದೆ ಇಡುವುದರಿಂದ ಧನದ ಸ್ಥಿರತೆ ಉಂಟಾಗುತ್ತದೆ. ಹಣದ ಲಾಕರಿನಲ್ಲಿ ಇಡುವ ಪದ್ಧತಿ ಸಹ ಕೆಲವು ಮನೆಗಳಲ್ಲಿ ಇದೆ.
ಭಾನುವಾರದಂದು ತಾಮ್ರದ ನಾಣ್ಯವನ್ನು ಪೂಜಾ ಕೋಣೆಗೆ ತರುವ ಮುನ್ನ ಅದನ್ನು ಗಂಗಾಜಲದಿಂದ ಶುದ್ಧೀಕರಿಸಿ. ಸೂರ್ಯನ ಮಂತ್ರ ಓಂ ಗೃಣೀಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಪಠಿಸಿ ಪೂಜಿಸಬೇಕು. ಬಳಿಕ ಅದು ದೇವರ ಮುಂದೆ ಇಡಬೇಕು. ಇದರಿಂದ ಆ ನಾಣ್ಯಕ್ಕೆ ಶಕ್ತಿ ಪಡೆದು ನಿಮ್ಮ ಹಣದ ಬಾಗಿಲುಗಳಲ್ಲಿ ತಾನಾಗಿಯೇ ಆಕರ್ಷಣೆಯನ್ನು ತರುತ್ತದೆ. ತಾಮ್ರವು ಪಂಚತತ್ವಗಳಲ್ಲಿ ಅಗ್ನಿಯನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಇದು ದುಷ್ಟಶಕ್ತಿಗಳನ್ನು ತಡೆಗಟ್ಟುವ ಶಕ್ತಿ ಹೊಂದಿದೆ. ಮನೆಗೆ ತಾಮ್ರದ ನಾಣ್ಯವನ್ನು ತಂದು ಕೆಲವು ಜನರು ಈ ನಾಣ್ಯವನ್ನು ತಮ್ಮ ಪರ್ಸ್ ಅಥವಾ ಹಣದ ಪೆಟ್ಟಿಗೆಯಲ್ಲಿ ಇಡುತ್ತಾರೆ. ಇದರಿಂದಾಗಿ ಹಣದ ಪ್ರವಾಹ ನಿರಂತರವಾಗಿ ನಡೆಯುತ್ತದೆ ಎಂಬ ನಂಬಿಕೆ ಇದೆ. ಇಂದಿನ ಕಾಲದಲ್ಲಿ ರಾಜರು ತಾಮ್ರದ ನಾಣ್ಯವನ್ನು ತಮ್ಮ ಭದ್ರತಾ ಚಿಹ್ನೆಯಾಗಿ ಬಳಸುತ್ತಿದ್ದರು. ಈ ನಾಣ್ಯಗಳು ರಾಜಶಕ್ತಿ ಮತ್ತು ಪ್ರಭುತ್ವದ ಸಂಕೇತವಾಗಿದ್ದವು. ತಾಮ್ರ ಸೂರ್ಯನ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಆರೋಗ್ಯ ಸುಧಾರಿಸುತ್ತದೆ, ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಹಾಗಾಗಿ ಭಾನುವಾರದ ದಿನ ತಾಮ್ರದ ನಾಣ್ಯ ಅಥವಾ ದೇವರ ಕಿರೀಟವನ್ನು ಪೂಜಾ ಕೋಣೆಯಲ್ಲಿ ತಂದಿಡುವ ಮೂಲಕ ಧನಲಕ್ಷ್ಮಿಯನ್ನು ಒಲಿಸಿಕೊಳ್ಳಬಹುದು. ಎರಡನೆಯದಾಗಿ ಕೆಂಪು ಬಣ್ಣದ ಬಟ್ಟೆ. ಭಾರತೀಯ ಸಂಸ್ಕೃತಿಯಲ್ಲಿ ಬಣ್ಣಗಳಿಗೆ ವಿಶೇಷ ಮಹತ್ವವಿದೆ. ಪ್ರತಿಯೊಂದು ಬಣ್ಣಕ್ಕೂ ಅದರದೇ ಆದ ಶಕ್ತಿ, ಸಂಕೇತ ಹಾಗೂ ಆಧ್ಯಾತ್ಮಿಕ ಪ್ರಭಾವವಿದೆ. ಅವುಗಳಲ್ಲಿ ಕೆಂಪು ಬಣ್ಣವು ಶಕ್ತಿಯ ಚಿಹ್ನೆಯಾಗಿ ಧೈರ್ಯ, ಶಕ್ತಿ, ಉತ್ಸಾಹ ಮತ್ತು ಧನಲಕ್ಷಣದ ಪ್ರತೀಕವಾಗಿ ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ ಹಾಗೂ ಪೌರಾಣಿಕ ಗ್ರಂಥಗಳಲ್ಲಿ ಭಾನುವಾರದಂದು ಕೆಂಪು ಬಟ್ಟೆಗಳನ್ನು ಧರಿಸುವುದು ಅಥವಾ ಖರೀದಿಸುವುದು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಕೆಂಪು ಬಣ್ಣವು ಸೂರ್ಯನಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಇಂದು ವಿಜ್ಞಾನವು ಇದು ಸತ್ಯವೆಂದು ಒಪ್ಪಿಕೊಳ್ಳುತ್ತದೆ. ಏಕೆಂದರೆ ಬೆಳಗಿನ ಸೂರ್ಯೋದಯ ಮತ್ತು ಸಂಜೆ ಸೂರ್ಯಾಸ್ತದಲ್ಲಿ ಸೂರ್ಯನು ಕೆಂಪು ಬಣ್ಣದ ಪ್ರಕಾಶ ನೀಡುತ್ತಾನೆ. ಈ ಕೆಂಪು ಬಣ್ಣವು ಶಕ್ತಿಯ, ಚೈತನ್ಯದ, ಉತ್ಸಾಹದ ಸಂಕೇತವಾಗಿದೆ. ಈ ಬಣ್ಣ ಒಂದು ರೀತಿಯ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಹಾಗಾಗಿ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಹೆಚ್ಚಿನ ಪ್ರಗತಿ ಬಯಸುವವರು ಭಾನುವಾರದ ದಿನ ಕೆಂಪು ಬಟ್ಟೆಗಳನ್ನು ಖರೀದಿಸುವುದು ಒಳ್ಳೆಯದು. ಇದರಿಂದ ಧನಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿರುತ್ತಾಳೆ. ಭಾನುವಾರದಂದು ಪೂಜೆಗೆ ಅಥವಾ ದೇವಾಲಯಕ್ಕೆ ಹೋಗುವವರು ಕೆಂಪು ಬಟ್ಟೆ ಧರಿಸಿದರೆ ಅವರ ಆತ್ಮಬಲ, ಧೈರ್ಯ, ಮನೋಬಲ ಮತ್ತು ಮನಃಶಾಂತಿ ಏರಿಕೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಭಾನುವಾರದ ದಿನ ಪುರುಷರು ಕೆಂಪು ಬಟ್ಟೆ ಧರಿಸುವುದರಿಂದ ಶಕ್ತಿ, ಪ್ರಭಾವ ಹಾಗೂ ಮನೋಬಲ ಹೆಚ್ಚಿಸುವ ಶಕ್ತಿಯಾಗಿದೆ. ಸೂರ್ಯದೇವನ ಶಕ್ತಿಗೆ ಪ್ರತೀಕವಾದ ಈ ಬಣ್ಣ ಉದ್ಯೋಗದಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಅಭಿವೃದ್ಧಿ, ರಾಜಕೀಯ ಹಾಗೂ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಇರುವವರು ಈ ಬಣ್ಣದಿಂದಾಗಿ ಹೆಚ್ಚಿನ ಧೈರ್ಯ, ಆದೇಶದ ಶಕ್ತಿ ಹಾಗೂ ಸನ್ಮಾನವನ್ನು ಅನುಭವಿಸುತ್ತಾರೆ. ಈ ಬಟ್ಟೆ ಧರಿಸುವ ಮೂಲಕ ದೈವಿ ಶಕ್ತಿಯ ಅನುಗ್ರಹವು ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅವರಲ್ಲಿ ಆತ್ಮವಿಶ್ವಾಸ, ಮನೋಬಲ ಮತ್ತು ನಾಯಕತ್ವದ ಗುಣಗಳು ಹೆಚ್ಚಾಗುತ್ತವೆ. ಇದು ಉದ್ಯೋಗದಲ್ಲಿ ಉತ್ತೇಜನಕ್ಕೆ ಕಾರಣವಾಗುತ್ತದೆ. ಅಧಿಕಾರದ ಕಿರೀಟವನ್ನು ತರುವ ಶಕ್ತಿಯಂತೆ ಕಾರ್ಯನಿರ್ವಹಿಸುತ್ತದೆ. ಈ ಬಣ್ಣ ಧರಿಸುವವರು ಜನರಲ್ಲಿ ಪ್ರಭಾವ ಬೀರಬಲ್ಲರು. ತಮ್ಮ ಕ್ಷೇತ್ರದಲ್ಲಿ ಇತರರಿಗಿಂತ ಹೆಚ್ಚಿನ ಗಮನ ಸೆಳೆಯುವ ಸಾಮರ್ಥ್ಯ ಹೊಂದಿರುತ್ತಾರೆ. ಮಹಿಳೆಯರು ಭಾನುವಾರದಂದು ಕೆಂಪು ಬಟ್ಟೆ ಧರಿಸಿದರೆ ಅದು ಸ್ತ್ರೀ ಶಕ್ತಿಗೆ ಉತ್ತೇಜನ ನೀಡುವ ಶಕ್ತಿಯಾಗಿದೆ. ಇದು ಧರ್ಮಪತ್ನಿಯಾಗಿ ಮಹಿಳೆಯ ವೈಭವ, ಮನೋಬಲ ಹಾಗೂ ದೈವಿ ಆಕರ್ಷಣವನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ಲಲಿತ ಸಹಸ್ರನಾಮ ಅಥವಾ ಶ್ರೀ ಲಕ್ಷ್ಮೀ ಸಹಸ್ರನಾಮ ಪಠಣ ಮಾಡುವ ವೇಳೆ ಈ ಬಣ್ಣದ ಉಡುಪನ್ನು ಧರಿಸುವುದರಿಂದ ಸಾತ್ವಿಕ ಶಕ್ತಿ ಜಾಗೃತವಾಗುತ್ತದೆ ಮತ್ತು ಮನೆಯಲ್ಲಿ ಧನ ಧಾನ್ಯದಲ್ಲಿ ಸಮೃದ್ಧಿ ವೃದ್ಧಿಯಾಗುತ್ತದೆ. ಭಾನುವಾರದಂದು ಸೂರ್ಯೋದಯದ ನಂತರ ಅಥವಾ ಮಧ್ಯಾಹ್ನದೊಳಗೆ ಕೆಂಪು ಬಟ್ಟೆಯನ್ನು ಖರೀದಿಸಿ ಮನೆಗೆ ತರುವುದರಿಂದ ದೈವಿ ಅನುಗ್ರಹ ದೊರೆಯುವುದು. ಬಟ್ಟೆಯನ್ನು ಮನೆಗೆ ತಂದ ನಂತರ ಗಂಗಾಜಲದಿಂದ ಶುದ್ಧೀಕರಿಸಿ ಪುಷ್ಪ ಅಕ್ಷತೆ ಇಟ್ಟು ದೇವಿಗೆ ಅರ್ಪಿಸಿ. ಬಳಿಕ ಪೂಜೆಯ ಸಮಯದಲ್ಲಿ ಧರಿಸಿ ಅಥವಾ ಲಾಕರ್ ಹತ್ತಿರವಿರುವ ಪುಟ್ಟ ಪೆಟ್ಟಿಗೆಯಲ್ಲಿ ಇಡಬಹುದು. ಕೆಂಪು ಬಟ್ಟೆಯೊಂದಿಗೆ ಚಂದನ, ಕುಂಕುಮ, ಬೇವು ಅಥವಾ ಬೆಲ್ಲ ಇಡಲಾಗಿದ್ದರೆ ಇನ್ನಷ್ಟು ಶಕ್ತಿಯ ಚಕ್ರ ಚಲಿಸುತ್ತವೆ. ಮೂರನೆಯದಾಗಿ ಬೆಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಅಡುಗೆಯ ಪದಾರ್ಥಗಳಿಗಿಂತಲೂ ಹೆಚ್ಚಿನ ಧಾರ್ಮಿಕ ಹಾಗೂ ಪೌರಾಣಿಕ ಮಹತ್ವವನ್ನು ಬೆಲ್ಲ ಹೊಂದಿದೆ. ಇದು ಕೇವಲ ಪಾಕಶಾಸ್ತ್ರದಲ್ಲಿ ಮಾತ್ರ ಮಧುರತೆಯನ್ನು ಕೊಡುವ ಪದಾರ್ಥವಲ್ಲ. ಇದು ಮನಸ್ಸಿಗೆ ಮಧುರತೆ, ದೇಹಕ್ಕೆ ಶಕ್ತಿ, ಮನೋಬಲಕ್ಕೆ ಪ್ರಚೋದನೆ ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಶ್ರೀದೇವಿಯ ಅನುಗ್ರಹವನ್ನು ನೀಡುವಂತಹ ಪದಾರ್ಥವಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಬೆಲ್ಲವು ಸೂರ್ಯ ಮತ್ತು ಬುಧನೊಂದಿಗೆ ವಿಶೇಷ ಸಂಬಂಧ ಹೊಂದಿದೆ. ಭಾನುವಾರದ ದಿನ ಮನೆಗೆ ಬೆಲ್ಲವನ್ನು ಖರೀದಿಸಿ ತರುವುದರಿಂದ ಅಥವಾ ಭಾನುವಾರ ಮನೆಯಲ್ಲಿರುವ ಬೆಲ್ಲವನ್ನು ದಾನ ಮಾಡುವುದರಿಂದ ಪಿತೃದೋಷ ಮತ್ತು ಗ್ರಹದೋಷ ನಿವಾರಣೆಯಾಗಿ ಹಣಕಾಸಿನ ತೊಂದರೆಗಳು ದೂರವಾಗಲು ಪ್ರಾರಂಭಿಸುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಬರುವ ಶಕ್ತಿಯ ಹರಿವಿನಲ್ಲಿ ಆಹಾರದ ಶುದ್ಧತೆಯು ಮುಖ್ಯ. ಬೆಲ್ಲವು ತಾಂತ್ರಿಕವಾಗಿ ತೇಜಸ್ಸು ಮತ್ತು ಮಧುರತೆ ಎರಡನ್ನೂ ಒದಗಿಸುತ್ತದೆ. ಮನೆಯ ಶಕ್ತಿ ಕೇಂದ್ರಗಳಲ್ಲಿ ಇರುವ ನೀರಿನ ದುಷ್ಟ ಪ್ರಭಾವವನ್ನು ಶಮನಗೊಳಿಸುತ್ತದೆ. ಮನೆಯ ಪೂಜಾಗೃಹದಲ್ಲಿ ನಿತ್ಯ ಬೆಲ್ಲ ಇಡುವುದು ಮನೆಗೆ ಲಕ್ಷ್ಮೀ ಸೆಳೆಯುವ ತಂತ್ರವಾಗಿರುತ್ತದೆ. ರಾತ್ರಿ ಬೆಲ್ಲವಿರುವ ನೀರನ್ನು ಸೂರ್ಯೋದಯದ ನಂತರ ಗಂಗಾಜಲದಂತೆ ಸಿಂಪಡಿಸಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಭಾನುವಾರದಂದು ಗೋದಾನ ಅಥವಾ ತಿಲದಾನ ಮಾಡುವಾಗ ಬೆಲ್ಲವನ್ನು ತಿಲದೊಂದಿಗೆ ನೀಡುವುದರಿಂದ ಪಿತೃಶಾಂತಿ ಸಿಗುತ್ತದೆ. ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಪಂಚಾಮೃತದಲ್ಲಿಯೂ ಬೆಲ್ಲವಿರುತ್ತದೆ. ವ್ರತಗಳಲ್ಲಿ ಬೆಲ್ಲವನ್ನು ಕುಡಿಯುವ ನೀರಿನಲ್ಲಿ ಹಾಕುವುದು ಸಾಮಾನ್ಯ. ಭಾನುವಾರ ಕೆಂಪು ಬಟ್ಟೆಯ ಮೇಲೆ ಬೆಲ್ಲ ಇಟ್ಟು ದೀಪ ಹಚ್ಚುವುದು ಶುಭ. ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಬೆಲ್ಲ ನೀಡಿದರೆ ಹಣದ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಹೊಸ ಮನೆಗೆ ಹೆಜ್ಜೆ ಇಡುವಾಗ ಬೆಲ್ಲದ ನೀರು ಮತ್ತು ತುಳಸಿ ಹಾಕಿ ಮನೆಗೆ ಸ್ವಾಗತ ಮಾಡಿದರೆ ಶಕ್ತಿ ವೃದ್ಧಿಯಾಗುತ್ತದೆ. ನಾಲ್ಕನೆಯದಾಗಿ ಶ್ರೀಗಂಧ. ಭಾರತೀಯ ಸಂಸ್ಕೃತಿಯಲ್ಲಿ ಶ್ರೀಗಂಧ ಕೇವಲ ವಸ್ತುವಲ್ಲ, ಇದು ದೇವೋಪಾಸನೆಯಲ್ಲಿ ಅತ್ಯಂತ ಶ್ರೇಷ್ಠವಾದ ಪದಾರ್ಥವಾಗಿ ಪರಿಗಣಿಸಲಾಗಿದೆ. ಭಾನುವಾರದ ದಿನ ಶ್ರೀಗಂಧವನ್ನು ಮನೆಗೆ ತರಬೇಕು ಎಂಬ ನಂಬಿಕೆ ಇದೆ. ಇದು ಸೂರ್ಯ, ಚಂದ್ರ ಮತ್ತು ಗುರುಗ್ರಹಗಳ ಸಂಕೇತವೆಂದು ಹೇಳಲಾಗುತ್ತದೆ. ಇದು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ನೆರವಾಗುತ್ತದೆ. ಶ್ರೀಗಂಧವನ್ನು ತೇಯ್ದು ದೇಹಕ್ಕೆ ಹಚ್ಚುವುದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ. ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತದೆ. ಹಾಗಾಗಿ ಭಾನುವಾರದ ದಿನ ಶ್ರೀಗಂಧವನ್ನು ಖರೀದಿಸಿ ಮನೆಯಲ್ಲಿ ಪೂಜೆಗೆ ಬಳಸಿ ನಂತರ ದೇಹಕ್ಕೆ ಹಚ್ಚಿಕೊಳ್ಳುವುದರಿಂದ ಮನೆ ಮತ್ತು ವ್ಯವಹಾರದಲ್ಲಿ ಧನಾಗಮನ ಹೆಚ್ಚಾಗುತ್ತದೆ. ಎಲ್ಲ ದೇವತೆಗಳಿಗೆ ಶ್ರೀಗಂಧ ಪ್ರಿಯ. ಹೀಗಾಗಿ ದೇವಾಲಯಗಳಲ್ಲಿ ನಿತ್ಯ ಶಿಲಾಮೂರ್ತಿಗೆ ಗಂಧ ಲೇಪಿಸುವುದು ರೂಢಿಯಲ್ಲಿದೆ. ಲಕ್ಷ್ಮೀ ದೇವಿಯ ಅಭಿಷೇಕದಲ್ಲಿ ಶ್ರೀಗಂಧದ ಅಭಿಷೇಕ ಮಾಡುವುದು ಶ್ರೀಮಂತಿಕೆಗೆ ಸೂಚನೆ. ಅಷ್ಟಲಕ್ಷ್ಮಿ ಪೂಜೆಯಲ್ಲಿ ಶ್ರೀಗಂಧವನ್ನು ನಿತ್ಯ ಪೂಜಾ ದ್ರವ್ಯಗಳ ಜೊತೆಗೆ ಇರಿಸಲಾಗುತ್ತದೆ.
ಗುರುದೋಷವಿದ್ದರೆ ಶ್ರೀಗಂಧವನ್ನು ಗುರುವಾರ ಮತ್ತು ಭಾನುವಾರಗಳಂದು ದೇಹಕ್ಕೆ ಲೇಪಿಸಿಕೊಂಡು ಪೂಜಿಸಿದರೆ ಗುರುದೋಷ ಪರಿಹಾರವಾಗುತ್ತದೆ.
ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗಂಧದ ವಾಸನೆ ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದುಹಾಕುತ್ತದೆ. ಪೂಜಾ ಕೋಣೆಯಲ್ಲಿ ಶ್ರೀಗಂಧವನ್ನು ಪ್ರತಿದಿನ ಬಳಸಿದರೆ ದೈವಿಕ ಶಕ್ತಿ ಹೆಚ್ಚುತ್ತದೆ.
ಈಶಾನ್ಯ ದಿಕ್ಕು ಜ್ಞಾನ, ದೇವಶಕ್ತಿ ಮತ್ತು ಮನಃಶುದ್ಧಿಗೆ ಸಂಬಂಧಿಸಿದ ದಿಕ್ಕು ಆಗಿರುವುದರಿಂದ ಈ ಭಾಗದಲ್ಲಿ ಪರಿಮಳವನ್ನು ಹರಡುವ ಮೂಲಕ ಮನೆಯಲ್ಲಿ ದೈವತ್ವದ ಚೈತನ್ಯವನ್ನು ಸ್ಥಾಪಿಸಬಹುದು.
ಶ್ರೀಗಂಧವನ್ನು ಪ್ರತಿದಿನ ಪೂಜೆಯಲ್ಲಿ ಬಳಸಿದರೆ ಮನೆಗೆ ದೇವತೆಗಳ ದೈವಿಕ ಶಕ್ತಿ ಹೆಚ್ಚಾಗಿ ದುಷ್ಟಶಕ್ತಿಗಳ ಪ್ರವೇಶ ಸಾಧ್ಯವಿಲ್ಲದ ಮಟ್ಟಿಗೆ ತಡೆಯಲ್ಪಡುತ್ತದೆ. ಶ್ರೀಗಂಧವು ಸೂರ್ಯ, ಚಂದ್ರ ಮತ್ತು ಗುರುಗ್ರಹಗಳ ಶಕ್ತಿಗೆ ಅನುಗುಣವಾದ ಪದಾರ್ಥ. ಸೂರ್ಯಗ್ರಹದ ದೋಷದಿಂದ ಉಂಟಾಗುವ ಆತ್ಮವಿಶ್ವಾಸದ ಕೊರತೆ, ತ್ವಚಾ ತೊಂದರೆ, ಕುಟುಂಬದಲ್ಲಿ ಸಮಸ್ಯೆ, ಹಣಕಾಸಿನ ತೊಂದರೆ ಇವೆಲ್ಲದರ ಪರಿಹಾರಕ್ಕೆ ಶ್ರೀಗಂಧ ಸಹಾಯಕ. ಭಾನುವಾರದ ದಿನ ಶ್ರೀಗಂಧವನ್ನು ಮನೆಗೆ ತಂದು ಶ್ರೀಗಂಧದ ಸುಗಂಧ ಸಿಂಪಡಿಸಿದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ. ಧನದ ಪೆಟ್ಟಿಗೆಗೆ ಶ್ರೀಗಂಧದ ಲೇಪನ ಮಾಡಿದರೆ ಹಣ ಉಳಿಯುವುದು. ವ್ಯಾವಹಾರಿಕ ಸ್ಥಳಗಳಲ್ಲಿ ಶ್ರೀಗಂಧದ ಧೂಪ ಬಳಕೆ ಮಾಡುವುದರಿಂದ ಗ್ರಾಹಕರನ್ನು ಸೆಳೆಯುವ ಶಕ್ತಿ ಹೆಚ್ಚುತ್ತದೆ. ಹೀಗಾಗಿ ಭಾನುವಾರದಂದು ಶ್ರೀಗಂಧವನ್ನು ಖರೀದಿಸಿ ತಂದು ದೇವರಿಗೆ ಅರ್ಪಿಸಿದರೆ ಹಾಗೂ ದೇಹಕ್ಕೆ ಹಚ್ಚಿದರೆ ಮನೆಗೆ ದೈವಿಕ ಶಕ್ತಿ, ಧನ, ಆರೋಗ್ಯ ಹಾಗೂ ಸಂತೋಷ ಸೆಳೆಯುವುದು ಖಚಿತ ಎಂಬ ನಂಬಿಕೆ ಅನೇಕ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಐದನೆಯದಾಗಿ ಕುಂಕುಮ ಮತ್ತು ಗುಲಾಬಿ. ಕುಂಕುಮ ಮತ್ತು ಗುಲಾಬಿ ಹೂವು ಹಿಂದೂ ಸಂಸ್ಕೃತಿಯಲ್ಲಿ ದೇವಿ ಆರಾಧನೆಗೆ ಅವಿಭಾಜ್ಯ ಅಂಗಗಳಾಗಿವೆ. ಇವು ಶುದ್ಧತೆ, ಸೌಂದರ್ಯ, ಶಕ್ತಿ ಮತ್ತು ಐಶ್ವರ್ಯದ ಪ್ರತೀಕಗಳಾಗಿ ಪರಿಗಣಿತವಾಗಿದೆ. ಭಾನುವಾರದ ದಿನ ಸೂರ್ಯದೇವನಿಗೆ ಅರ್ಪಿಸಲು ಕುಂಕುಮ ಹಾಗೂ ಗುಲಾಬಿ ಹೂವಿಗೆ ವಿಶೇಷ ಮಹತ್ವವಿದೆ. ಇದು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ನೆರವಾಗುತ್ತದೆ. ಈ ಎರಡೂ ವಸ್ತುಗಳು ದೇವತಾ ಪೂಜೆಯಲ್ಲಿ ಕೇವಲ ಅಲಂಕಾರಿಕ ಪದಾರ್ಥಗಳಷ್ಟೇ ಅಲ್ಲ, ಇವುಗಳು ಆತ್ಮಶುದ್ಧಿ, ಮನಃಶುದ್ಧಿ, ದೇವರ ಆನಂದಪ್ರದ ಅನುಗ್ರಹಕ್ಕೆ ಪ್ರೇರಣೆಯಾಗುವ ಶಕ್ತಿ. ಭಾರತೀಯ ಸಂಸ್ಕೃತಿಯಲ್ಲಿ ಸಾವಿರಾರು ವರ್ಷಗಳಿಂದಲೂ ಇವು ದೇವರ ಸಾನ್ನಿಧ್ಯವನ್ನು ಸೆಳೆಯುವ ಶಕ್ತಿವಂತ ಪದಾರ್ಥಗಳೆಂದು ಪರಿಗಣಿಸಲಾಗಿದೆ. ಸೂರ್ಯದೇವನಿಗೆ ಕೆಂಪು ಬಣ್ಣವೆಂದರೆ ಪ್ರಿಯ. ಕುಂಕುಮ ಮತ್ತು ಗುಲಾಬಿಯ ದೈನಂದಿನ ಅರ್ಪಣೆಯಿಂದ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಸೂರ್ಯದೇವನಿಗೆ ಕುಂಕುಮ ಅರ್ಪಿಸಿದರೆ ವ್ಯಕ್ತಿಗೆ ಬುದ್ಧಿ, ಅಧಿಕಾರ ಮತ್ತು ಮನೋಬಲ ಹೆಚ್ಚಾಗುತ್ತದೆ. ಮಹಿಳೆಯರು ನೆತ್ತಿಗೆ ಕುಂಕುಮ ಹಾಕುವುದು ಪತಿವ್ರತ ಧರ್ಮವನ್ನು ಬಲಪಡಿಸುತ್ತದೆ. ಇದು ಮನೆಗೆ ಶುದ್ಧ ಶಕ್ತಿ ತರಲು ಸಹಾಯ ಮಾಡುತ್ತದೆ. ಗುಲಾಬಿ ಹೂವು ಶಾಂತಿಗೆ ಮತ್ತು ಪ್ರೀತಿಗೆ ಸಂಕೇತವಾಗಿದೆ. ಭಾನುವಾರದಂದು ಗುಲಾಬಿ ಹೂವಿನಿಂದ ಪೂಜೆ ಮಾಡಿದರೆ ಮನಸ್ಸಿಗೆ ಶಾಂತಿ, ಮನಮೋಹಕ ಶಕ್ತಿ ಮತ್ತು ಆಕರ್ಷಣಾ ಶಕ್ತಿ ಬರುತ್ತದೆ. ಕುಂಕುಮದ ಜೊತೆಗೆ ಗುಲಾಬಿ ಹೂವನ್ನು ಪೂಜೆಗೆ ಬಳಸಿದರೆ ದೇವಿಯ ಅನುಗ್ರಹ ಬೇಗ ಸಿಗುತ್ತದೆ. ಗುಲಾಬಿ ಮತ್ತು ಕುಂಕುಮ ಸೂರ್ಯದೇವನಿಗೆ ತುಂಬ ಪ್ರಿಯವಾದಂತಹ ವಸ್ತುಗಳಾಗಿವೆ. ಇವುಗಳನ್ನು ಭಾನುವಾರದ ದಿನ ಬಳಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಭಾನುವಾರದಂದು ಕೆಂಪು ಗುಲಾಬಿ ಮತ್ತು ಕುಂಕುಮಗಳನ್ನು ಖರೀದಿಸಿ ತಂದು ಅವುಗಳನ್ನು ಪೂಜೆಯಲ್ಲಿ ಬಳಸುವುದರಿಂದ ಶುಭ ಫಲಿತಾಂಶಗಳು ದೊರೆಯುತ್ತದೆ. ಕುಂಕುಮ ಶಕ್ತಿ, ಸಂಪತ್ತು ಮತ್ತು ಗೌರವದ ಸಂಕೇತವಾಗಿದೆ. ದೇವಿಯರಿಗೂ ಕುಂಕುಮ ಅತ್ಯಂತ ಪ್ರಿಯ. ಗುಲಾಬಿ ಹೂವು ಸುಂದರತೆ, ಶುದ್ಧತೆ, ಪ್ರೇಮ, ಶ್ರದ್ಧೆ ಮತ್ತು ದೇವರ ಅನುಗ್ರಹದ ಪ್ರತೀಕ. ಕುಂಕುಮ ಮತ್ತು ಗುಲಾಬಿಯ ದೈನಂದಿನ ಅರ್ಪಣೆಯಿಂದ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರಿಂದ ಸೂರ್ಯನ ಕಿರಣದ ಪ್ರಭಾವದಿಂದ ಹಣದ ಸ್ಥಿತಿ ಸುಧಾರಿಸುತ್ತದೆ. ಸೂರ್ಯನ ಕಡೆ ನೇರವಾಗಿ ತಿರುಗಿ ಪುಷ್ಪವನ್ನು ಅರ್ಪಿಸುವುದರಿಂದ ಮನಸ್ಸು ಮತ್ತು ಆತ್ಮ ಶುದ್ಧಿಯಾಗುತ್ತದೆ. ಚಾಣಕ್ಯನು ಹೇಳುವಂತೆ ಸೂರ್ಯನ ಪೂಜೆಯಲ್ಲಿ ಗುಲಾಬಿ ಹೂವನ್ನು ಬಳಸಿದರೆ ಪಿತೃದೋಷ ನಿವಾರಣೆಯಾಗುತ್ತದೆ. ಶುಕ್ರಗ್ರಹದ ಶಕ್ತಿಗೆ, ಸಂಬಂಧಗಳ ಸುಧಾರಣೆಗೆ, ಗೃಹ ಶಾಂತಿಗೆ ಹಾಗೂ ದಾಂಪತ್ಯದಲ್ಲಿ ಪ್ರೇಮ ಹೆಚ್ಚಿಸಲು ಈ ಹೂವು ಸಹಕಾರಿ. ಮನೆಯ ಪೂಜಾ ಕೋಣೆಯಲ್ಲಿ ಈಶಾನ್ಯ ಅಥವಾ ಪೂರ್ವ ಭಾಗದಲ್ಲಿ ಕುಂಕುಮ ಹಾಗೂ ಗುಲಾಬಿ ಹೂವನ್ನು ಇಡುವುದರಿಂದ ಶಾಂತಿ ನೆಲೆಸುತ್ತದೆ. ಧನಲಕ್ಷ್ಮಿ ಪೂಜೆಯಲ್ಲಿ ಕೆಂಪು ಬಟ್ಟೆ, ಕುಂಕುಮ, ಗುಲಾಬಿ ಹೂವು ಬಳಸಿದರೆ ಹಣದ ಸ್ಥಿತಿಯು ಉತ್ತಮವಾಗುತ್ತದೆ. ಕುಂಕುಮ ಮತ್ತು ಗುಲಾಬಿಯು ಶ್ರದ್ಧೆ ಮತ್ತು ಭಕ್ತಿಗೆ ಸಂಕೇತವಾಗಿದೆ. ಕೊನೆಯದಾಗಿ ತುಪ್ಪ ಮತ್ತು ಧಾನ್ಯ ತರುವುದು. ಧರ್ಮಶಾಸ್ತ್ರ ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ತುಪ್ಪ ಮತ್ತು ಧಾನ್ಯಗಳಿಗೆ ವಿಶಿಷ್ಟವಾದ ಸ್ಥಾನವಿದೆ. ಈ ಎರಡೂ ಪದಾರ್ಥಗಳು ದೈವಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಪರಿಪೂರ್ಣತೆಯ ಸಂಕೇತಗಳಾಗಿ ಪರಿಗಣಿಸಲ್ಪಟ್ಟಿದೆ. ತುಪ್ಪ ಹಿಂದೂ ಧಾರ್ಮಿಕತೆಯಲ್ಲಿ ಅತ್ಯಂತ ಪವಿತ್ರ ಆಹಾರದ ಒಂದು ರೂಪ. ತುಪ್ಪವನ್ನು ಹೋಮಗಳಲ್ಲಿ ಅರ್ಪಣೆ ಮಾಡಿದಾಗ ಅದು ದೇವತೆಗಳಿಗೆ ತಲುಪುವ ಶ್ರೇಷ್ಠ ಮಾರ್ಗವಾಗಿದೆ. ಅಲ್ಲದೆ ತುಪ್ಪ ಮತ್ತು ಧಾನ್ಯಗಳ ಮಹತ್ವದ ಬಗ್ಗೆ ಎಲ್ಲರಿಗೂ ತಿಳಿದಿರುತ್ತದೆ. ಇವೆರಡೂ ಧಾರ್ಮಿಕವಾಗಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇಂತಹ ಆಹಾರಗಳನ್ನು ದಾನ ಮಾಡುವುದರಿಂದ ಬಡತನ ನಿವಾರಣೆಯಾಗುತ್ತದೆ ಮತ್ತು ಧನಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ಜೊತೆಗೆ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ತುಪ್ಪ ಅನಾದಿ ಕಾಲದಿಂದಲೂ ಬಳಕೆಯಲ್ಲಿದೆ. ಅಗ್ನಿಹೋತ್ರದಲ್ಲಿ, ಹೋಮಗಳಲ್ಲಿ, ಪುಣ್ಯ ಕಾರ್ಯಗಳಲ್ಲಿ ತುಪ್ಪದ ಬಳಕೆ ಅತ್ಯಂತ ಪರಿಶುದ್ಧವಾದ ಮತ್ತು ದೈವಿಕ ಶಕ್ತಿ ಎಂಬ ಧಾರ್ಮಿಕ ನಂಬಿಕೆ ಇದೆ.
ತುಪ್ಪವನ್ನು ಅಗ್ನಿಗೆ ಅರ್ಪಿಸುವುದು ಮನೋವಾಂಛ ಪೂರ್ಣತೆಗೆ, ಪಾಪ ಪರಿಹಾರಕ್ಕೆ ಕಾರಣವಾಗುತ್ತದೆ. ಇದು ಸೂರ್ಯ, ಅಗ್ನಿ ಮತ್ತು ಇತರ ದೇವತೆಗಳನ್ನು ತೃಪ್ತಿಗೊಳಿಸುತ್ತದೆ. ಭಾನುವಾರದ ದಿನ ತುಪ್ಪ ಮನೆಗೆ ತರುವುದರಿಂದ ಬಡತನ ಮತ್ತು ವಾಸ್ತುದೋಷ ನಿವಾರಣೆಯಾಗುತ್ತದೆ. ತುಪ್ಪದಿಂದ ದೀಪ ಬೆಳಗಿಸುವುದು ಕುಟುಂಬದ ಆರ್ಥಿಕ ಸ್ಥಿರತೆಯನ್ನು ಸುಧಾರಿಸುತ್ತದೆ. ಭಾನುವಾರದಂದು ಪೂಜಾ ಕೋಣೆಯಲ್ಲಿ ತುಪ್ಪದ ದೀಪ ಹಚ್ಚುವುದರಿಂದ ಸೂರ್ಯದೇವನ ಅನುಗ್ರಹ ಸಿಗುತ್ತದೆ. ಭಾನುವಾರ ಮನೆಗೆ ತುಪ್ಪ ತರುವುದು ಲಕ್ಷ್ಮೀ ದೇವಿಯ ಪ್ರವೇಶಕ್ಕೆ ಆಹ್ವಾನ ನೀಡುವುದು ಎಂದು ನಂಬಲಾಗಿದೆ. ಭಾನುವಾರದಂದು ತುಪ್ಪ ತರುವುದರಿಂದ ಗುರುಗ್ರಹದ ದೋಷ ಶಮನವಾಗುತ್ತದೆ. ಗುರುವಿನ ಅನುಗ್ರಹದಿಂದ ವಿದ್ಯೆ, ಧರ್ಮಪ್ರಜ್ಞೆ ವೃದ್ಧಿಯಾಗುತ್ತದೆ. ಮಹಾಭಾರತದಲ್ಲೂ ಯಜ್ಞಗಳಲ್ಲಿ ತುಪ್ಪದ ಮಹತ್ವ ಪ್ರಮುಖವಾಗಿತ್ತು. ರಾಮಾಯಣದಲ್ಲಿ ಸೀತೆಯ ಮದುವೆಯಲ್ಲಿ ತುಪ್ಪದಿಂದ ಅಗ್ನಿಹೋಮ ಮಾಡಲಾಗಿತ್ತಂತೆ. ಧಾನ್ಯ ಎಂಬ ಪದವೇ ಧನ ಮತ್ತು ಆನ್ಯ ಎಂಬ ಎರಡು ಮೌಲ್ಯಮಾಪನ ಪದಗಳಿಂದ ಬಂದಿದೆ. ಭಾನುವಾರದಂದು ತಾಜಾ ಧಾನ್ಯವನ್ನು ಮನೆಗೆ ತರುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿಯ ಅನುಗ್ರಹ ದೊರೆಯುತ್ತದೆ. ಅಕ್ಷಯ ತೃತೀಯದಂದು ಧಾನ್ಯವನ್ನು ದಾನ ಮಾಡಿದರೆ ಪುಣ್ಯದ ಫಲ ಲಭಿಸುತ್ತದೆ. ಭಾನುವಾರದಂದು ತುಪ್ಪ ತರುವ ಮುನ್ನ ಮುಂಜಾನೆ ಸ್ನಾನ ಮಾಡಿ ಸೂರ್ಯನ ದರ್ಶನ ಮಾಡುವುದು. ಓಂ ಸೂರ್ಯಾಯ ನಮಃ ಎಂಬ ಜಪವನ್ನು 108 ಬಾರಿ ಪಠಿಸುವುದು. ಪೂಜಾ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚುವುದು ನಿಗೂಢ ಶಕ್ತಿಯ ಪ್ರಭಾವ ನೀಡುತ್ತದೆ. ಧರ್ಮಶಾಸ್ತ್ರ ಪ್ರಕಾರ ಈ ದೀಪದಿಂದ ಮನೆಯಲ್ಲಿ ದೇವತೆಗಳ ಸಾನ್ನಿಧ್ಯ ಹೆಚ್ಚಾಗುತ್ತದೆ. ಲಕ್ಷ್ಮೀ ಪೂಜೆಯಲ್ಲಿ ಅಕ್ಕಿ, ಗೋಧಿ, ನವಧಾನ್ಯ ಮೊದಲಾದ ಆಹಾರ ಧಾನ್ಯಗಳನ್ನು ಬಳಸುವುದು ಶ್ರೇಷ್ಠವಾಗಿದೆ. ಧಾನ್ಯದ ಪಾತ್ರೆಯನ್ನು ಅಡುಗೆ ಮನೆಯ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಧನ ಪ್ರವಾಹಕ್ಕೆ ಸಹಕಾರಿಯಾಗಿದೆ. ಧಾನ್ಯ ಖಾಲಿಯಾಗದಂತೆ ಮನೆಯೊಳಗೆ ಇಟ್ಟುಕೊಳ್ಳುವುದರಿಂದ ಅಶುದ್ಧ ಶಕ್ತಿಗಳು ದೂರವಾಗುತ್ತದೆ. ಭಾನುವಾರದಂದು ಹೊಸ ಅಕ್ಕಿ, ಗೋಧಿ, ತೊಗರಿ, ಕಡಲೆ ಅಥವಾ ನವಧಾನ್ಯಗಳಲ್ಲಿ ಯಾವುದಾದರೊಂದನ್ನು ಖರೀದಿಸಿ ಮನೆಗೆ ತರಬೇಕು. ಭಾನುವಾರದಂದು ಬಡವರಿಗೆ ಅಥವಾ ಬ್ರಾಹ್ಮಣರಿಗೆ ಧಾನ್ಯವನ್ನು ದಾನ ಮಾಡಿದರೆ ನವಗ್ರಹ ಶಾಂತಿ ಸಿಗುತ್ತದೆ. ಈ ದಾನದಿಂದ ಪಿತೃದೋಷ ಮತ್ತು ಸೂರ್ಯದೋಷವು ಶಮನವಾಗುತ್ತದೆ. ಧಾನ್ಯಗಳನ್ನು ಮನೆಗೆ ತಂದ ನಂತರ ಪೂಜಾ ಕೋಣೆಯಲ್ಲಿ ಮೊದಲು ಇಟ್ಟು ಶ್ರೀ ಲಕ್ಷ್ಮೀ ದೇವಿಗೆ ಅರ್ಪಿಸಿ ನಂತರ ಸಂಗ್ರಹಿಸಬೇಕು. ತುಪ್ಪ ಹಾಗೂ ಧಾನ್ಯಗಳನ್ನು ಭಾನುವಾರ ತರುವಾಗ ಶುದ್ಧವಾಗಿ ಸ್ನಾನ ಮಾಡಿ ಸೂರ್ಯನ ಸ್ಮರಣೆಯೊಂದಿಗೆ ಮನೆಯ ಪೂಜಾ ಕೋಣೆಯಲ್ಲಿ ತುಪ್ಪದ ದೀಪ ಹಚ್ಚಿ ತಂದ ಧಾನ್ಯವನ್ನು ಪೂಜಿಸಿ ದೇವರಿಗೆ ಅರ್ಪಿಸಿ.
ಧಾನ್ಯ ಮತ್ತು ತುಪ್ಪವನ್ನು ರುಚಿಕರವಾದ ಪ್ರಸಾದ ರೂಪದಲ್ಲಿ ತಯಾರಿಸಿ ಕುಟುಂಬದವರಿಗೆ ವಿತರಿಸಿ. ಒಂದು ಭಾಗವನ್ನು ದಾನವಾಗಿ ಅಗತ್ಯವಿರುವವರಿಗೆ ನೀಡಿ. ತುಪ್ಪದಿಂದ ಹಚ್ಚುವ ದೀಪ ಅಗ್ನಿತತ್ವ ಮತ್ತು ದೈವತ್ವದ ಸಂಚಾರದ ಮಾರ್ಗವನ್ನು ತೆರೆದಿಡುತ್ತದೆ. ಭಾನುವಾರದ ದಿನ ತುಪ್ಪದ ದೀಪ ಹಚ್ಚುವುದರಿಂದ ಮನೆಯಲ್ಲಿ ಸೂರ್ಯ ಸಂಚಾರದ ಶಕ್ತಿಯು ಸುಸ್ಥಿರವಾಗಿರುತ್ತದೆ. ಧಾನ್ಯ ತರುವ ಮೂಲಕ ವಾಸ್ತುಪೂಜೆ, ಗೃಹಲಕ್ಷ್ಮಿ ಆರಾಧನೆಗೆ ಅನುಕೂಲವಾಗುತ್ತದೆ. ನವಗ್ರಹಗಳಲ್ಲಿ ಸೂರ್ಯನೇ ಕೇಂದ್ರಬಿಂದು. ಅವನ ಅನುಗ್ರಹಕ್ಕಾಗಿ ತುಪ್ಪ ಹಾಗೂ ಧಾನ್ಯಗಳ ಬಳಕೆ ಶಕ್ತಿಶಾಲಿಯಾದ ಉಪಾಯವಾಗಿದೆ.
ಹೀಗೆ ಭಾನುವಾರದ ದಿನ ವೈಶಿಷ್ಟ್ಯಪೂರ್ಣ ಶಕ್ತಿ ದಿನ. ಈ ದಿನ ವಾಸ್ತು ತಜ್ಞರು ಶಿಫಾರಸು ಮಾಡುವ ವಸ್ತುಗಳನ್ನು ಖರೀದಿಸುವುದು ಶಕ್ತಿಶಾಲಿ ಫಲಿತಾಂಶಗಳನ್ನು ನೀಡುತ್ತದೆ. ಸೂರ್ಯನ ಶಕ್ತಿಯನ್ನು ಉತ್ತೇಜಿಸುವ, ಧನ, ಆರೋಗ್ಯ ಮತ್ತು ಶ್ರೇಷ್ಠ ಶಕ್ತಿ ಅರಿವಿಗೆ ದಾರಿ ಮಾಡಿಕೊಡುವಂತಹ ವಸ್ತುಗಳು. ಶುದ್ಧ ಮನಸ್ಸಿನಿಂದ ನಂಬಿಕೆಯೊಂದಿಗೆ ಈ ವಾಸ್ತು ಪರಿಹಾರಗಳನ್ನು ಪಾಲಿಸಿದರೆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಹಾಗೂ ಸಮೃದ್ಧಿ ಹೆಚ್ಚಾಗುತ್ತದೆ.
Thank you for watching this video. Friends, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.